ಸರ್ ನಮಸ್ಕಾರ. ಸರ್, ಹಳ್ಳಿಕಾರ್ ಸೀಮಂತ ಮಾಡ್ತಾ ಇದ್ದಾರೆ, ಆ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಾ, ತುಂಬ ಖುಷಿ ಆಯಿತು. ಈ ಕಾರ್ಯಕ್ರಮ ಬಗ್ಗೆ ಒಂದೆರಡು ಮಾತಾಡ್ತೀರಾ?
ಈಗ ಮೊದಲನೇದಾಗಿ ಮಂಕುಂದ ಗ್ರಾಮದಲ್ಲಿ ನಮ್ಮ ತಾಲೂಕಿಗೆ ಪ್ರಥಮ ಬಾರಿಯಾಗಿ ಏನು ನಮ್ಮ ಹಳ್ಳಿಗಾಡಿನ ಮೂಲ ತಳಿ ಹಳ್ಳಿಕಾರ್ ಹಸುಗಳಿಗೆ ಸೀಮಂತ ಕಾರ್ಯಕ್ರಮವನ್ನು ಈ ಊರಿನ
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನೆಲ್ಲಿದ್ದೀನಪ್ಪ ಅಂದರೆ ಚನ್ನಪಟ್ಟಣ ತಾಲೂಕಿನ ಮುಂಕೊಂದ ಗ್ರಾಮದಲ್ಲಿ ಹಳ್ಳಿಕಾರ್ ಹಸುಗಳಿಗೆ ಸೀಮಂತ ಮಾಡ್ತಾರೆ. ಮನುಷ್ಯರಿಗೆ ಸೀಮಂತ ಮಾಡಿದ್ರೆ ಯಾವ ಥರ ನೋಡಿದ್ದೀರಾ ಅಲ್ವಾ, ಹಸುಗಳಿಗೆ ಸೀಮಂತ ಮಾಡ್ತಾರೆ. ಆ ಕಾರ್ಯಕ್ರಮ ನೋಡ್ಕೊಂಡೋಗಿ ತೋರಿಸ್ಕೊಂಡು ಹೋಗ್ತೀನಿ ಹೇಗಿರುತ್ತೆ ಕಾರ್ಯಕ್ರಮ, ಪೂಜಾ ವಿಧಿ ವಿಧಾನಗಳೆಲ್ಲ. ಅಣ್ಣ, ನಿಮ್ಮ ಮನೇಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಆ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಹಾಂ, ತಿಳಿಸ್ಕೊಡಿ.
ಏನ್ ಕಾರ್ಯಕ್ರಮ ಮಾಡ್ತಾ ಇರೋದು?
ನಾವು ನಾಟಿ ಹಸುಗಳಿಗೆ ಸೀಮಂತ ಅಂತ ಮಾಡ್ತಾಯಿದ್ವಿ, ಹಳ್ಳಿಕಾರ ಹಸುಗಳು.
ಸೀಮಂತ ಮನುಷ್ಯರು ತಾನೇ ಮಾಡೋದಣ್ಣ, ಹಸುಗಳಿಗೆ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ?
ಈ ಹೊಸ ಡಿಸೈನು ಮಾಡ್ತಾಯಿದ್ವಿ ಹಸುಗಳು ಪ್ರೀತಿಯಿಂದ.
ಅಂದ್ರೆ ಪ್ರೀತಿಯಿಂದ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದಣ್ಣ?
ಹಾಂ, ಪ್ರೀತಿ ಮಾಡ್ತಾಯಿದ್ವಿ.
ಅಂದ್ರೆ ಅದು ನಮ್ಮ ಮನೇಲಿ ಒಬ್ಬ ಒಂದು ಭಾಗ ಆಗಿರುತ್ತೆ, ನಮ್ಮ ಜೊತೆ ಬೆಳೆದು ಹೋಗಿರ್ತದೆ, ನಮ್ಮ ಮನೆಯವ್ರದ್ದು ಇದ್ದಂಗೆ ಅಂತ ಹೇಳ್ಬೋದಣ್ಣ ಪ್ರಾಣಿಗಳು ಕೂಡ.
ಹಾಂ, ಅದೇ ಥರ ತಿಳ್ಕೊಂಡು ಮಾಡ್ತಾ ಇರೋದು.
ಹೌದು ಅಣ್ಣ, ಸೀಮಂತಕ್ಕೆ ಏನೇನ್ ತಯಾರಿ ಮಾಡ್ಕೊಂಡಿದ್ದೀರಣ್ಣ?
ಮಾಮೂಲಿ ಹಸುಗಳು ಹೆಂಗೆ ಯಾವ ಥರ ಮಾಡ್ತೀವಿ ಹಿಂಗೆ ಜನಗಳಿಗೆ ಅದೇ ಥರ ಮಾಡ್ತಾಯಿದ್ವಿ.
ನೋಡ್ಬೋದು, ಸ್ಟೇಜ್ ಎಲ್ಲ ರೆಡಿ ಆಗಿದೆ. ಇನ್ನೇನು ಹಸುಗಳೆಲ್ಲ ತಂದು ಇಲ್ಲಿ ಕಟ್ಟಿದ್ರೆ ಇದು ರಂಗೋಲೆಲ್ಲ ಹಾಕಿ.
ದೀಪ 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 ಎತ್ಕೊಬಿಡ್ರಮ್ಮ ಇಷ್ಟುವ.
ಸರ್ ನಮಸ್ಕಾರ. ಸರ್, ಹಳ್ಳಿಕಾರ್ ಸೀಮಂತ ಮಾಡ್ತಾ ಇದ್ದಾರೆ, ಆ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಾ, ತುಂಬ ಖುಷಿ ಆಯಿತು. ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡ್ತೀರಾ?
ಈಗ ಮೊದಲನೇದಾಗಿ ಮುಂಕುಂದ ಗ್ರಾಮದಲ್ಲಿ ನಮ್ಮ ತಾಲೂಕಿಗೆ ಪ್ರಥಮ ಬಾರಿಯಾಗಿ ಏನು ನಮ್ಮ ಹಳ್ಳಿಗಾಡಿನ ಮೂಲ ತಳಿ ಹಳ್ಳಿಕಾರ್ ಹಸುಗಳಿಗೆ ಸೀಮಂತ ಕಾರ್ಯಕ್ರಮವನ್ನು ಈ ಊರಿನ ಹಿರಿಯರು, ತಾಯಂದರೆಲ್ಲ ಸೇರಿಕೊಂಡು ಭಾಳ ಭಕ್ತಿಭಾವದಿಂದ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ಸಂಪ್ರದಾಯವಾಗಿ ನಾವೆಲ್ಲ ರೈತ ಮಕ್ಕಳು ಭಾಳ ಹಿಂದಿನಿಂದನೂ ಕೂಡ ಗೋಪೂಜೆ ಮಾಡೋದು ನಮ್ಮ ಪದ್ಧತಿ. ಅದು ವಿಶೇಷವಾಗಿ ಸಂಕ್ರಾಂತಿನಲ್ಲಿ ಹಸುಗಳನ್ನು ಅದರ ವೈಭವನೇ ವಿಭಿನ್ನ. ನಾವು ಯಾವಾಗಲೂ ಕೂಡ ಹಸುಗಳನ್ನು ಬರೀ ಸ್ವಾರ್ಥಕ್ಕಲ್ದೇ ಭಕ್ತಿ ಭಾವದಿಂದ ಒಂದು ದೇವರ ಸಮಾನ ಅಂತೇಳಿ ಪೂಜಿಸ್ಕೊಂಡು ಬಂದವರು. ಹಾಗಾಗಿ ಆ ಒಂದು ಪರಂಪರೆಯನ್ನು ಮುಂದುವರಿಸಲಿಕ್ಕೆ ಏನು ಗಂಗರ ಕಾಲದಿಂದಲೂ ಪ್ರಸಿದ್ಧಿಯಾದಂಥ ಈ ಮಂಕುಂದ ಗ್ರಾಮದಲ್ಲಿ ಇವತ್ತು ಹೊಸ ಸಂಪ್ರದಾಯಕ್ಕೆ ನಾಂದಿ ಆಡಿದ್ದಾರೆ. ಒಳ್ಳೆಯದಾಗಲಿ, ಈ ಪರಂಪರೆ ಮುಂದುವರಿಲಿ. ನಮ್ಮ ಮೂಲ ತಳಿ ಏನು ಗೋತಳಿ ಇದೆ ಈ ಭಾಗದಲ್ಲಿ ಹಳ್ಳಿಕಾರ್ ತಳಿಯ ಆ ಒಂದು ಪೀಳಿಗೆ ಉಳ್ಕೋಬೇಕು ಅನ್ನೋ ದೃಷ್ಟಿಯಿಂದ ಇದೆಲ್ಲ ಕಾರ್ಯಕ್ರಮಗಳು ಭಾಳ ಉತ್ತಮವಾದವು. ತುಂಬ ಒಳ್ಳೆಯ ಕಾರ್ಯಕ್ರಮ. ಬಹುಶಃ ಈ ಒಂದು ಪ್ರೇರಣೆ ಇಡೀ ತಾಲೂಕಿನಲ್ಲಿ ವ್ಯಾಪಿಸುತ್ತೆ ಅನ್ನೋ ಒಂದು ಭರವಸೆ ನನಗಿದೆ. ನಮಸ್ಕಾರ, ಧನ್ಯವಾದಗಳು.
ಜೈ ಹಳ್ಳಿಕಾರ್.
ಏನು ಉದ್ದೇಶ ಹಳ್ಳಿಕಾರ್ ಸೀಮಂತ ಅಂತ ಮಾಡ್ತಾ ಇರೋದು?
ಬ್ರೋ, ಏನು ಉದ್ದೇಶ ಅಂದರೆ ಏನಿಲ್ಲ ಬ್ರೋ, ಅವು ನಮ್ಮ ಮನೆ ಪದ್ಧತಿ ಅವಾಗಿಂದ ನಡ್ಕೊ ಬಂದಿರೋದು. ಇವಾಗ ನಾವು ನಮ್ಮ ತಾತಿನ ಕಾಲದಿಂದ, ನಾನು ನೋಡಲಿಲ್ಲ, ನಮ್ಮ ತಾತಿನ ಕಾಲದಿಂದ ಕಟ್ಟಿದ್ರಂತೆ.
ಅಂದ್ರೆ ಮುಂಚೆ ಹೆಣ್ಮಕ್ಳಿದ್ರೆ ಹೆಣ್ಮಕ್ಳಿಗೆ ಮಾಡಿ, ಇವಾಗ ಹಸುಗಳನ್ನ ನಿಮ್ಮ ಮನೆ ಮಕ್ಳ ತರ ಸಾಕಿದ್ದೀರಾ, ಅದರಿಂದ ಮಾಡ್ತಾ ಇದ್ದೀರಾ.
ಹಾಂ. ಹಾಂ, ನಾವು ಹಾಂ, ಎಸ್ ಬ್ರೋ.
ಓಕೆ, ತುಂಬಾ ಖುಷಿ ಆಯ್ತು ನೋಡಿ.
ಹಾಂ.
ಕಾರ್ಯಕ್ರಮ ಏನೇನ್ ಮಾಡಿದ್ರು ಅಂತ ಒಂದೊಂದಾಗಿ ತಿಳಿಸ್ಕೊಡ್ಬೋದಾ?
ಹಾಂ, ತಿಳಿಸ್ಕೊಡ್ತೀವಿ ಬ್ರೋ.
ಹೇಳಿ.
ಏನಿಲ್ಲ, ಮಾಮೂಲಿ ಹೆಣ್ಮಕ್ಳು ಯಾವ ಥರ ಏನು ಮಾಡ್ತಾ ಇರ್ತಾರೋ, ಮಲ್ಲಿಗೆ ಹೂವು ಹಾಕಿದ್ದೀವಿ, ಮಲ್ಲಿಗೆ ಜೈರ ಹಾಕಿದ್ದೀವಿ, ಸೀರೆ ಉಡ್ಸಿದ್ದೀವಿ, ಗೆಜ್ಜೆ ಹಾಕಿದ್ದೀವಿ. ಮಾಮೂಲಿ ಇಲ್ಲಿ ಹೆಣ್ಮಕ್ಳಿಗೆ ಏನೇನು ಕೊಡ್ತಾರೆ, ಬಳೆ ಕಾಯಿ, ಬಳೆ ಕಾಯಿ, ಬೆಲ್ಲ, ಸ್ವೀಟು, ಕೊಬ್ಬರಿ, ಕಳಸ ಎಲ್ಲ ಥರನೂ ಮಡಗಿದ್ದೀವಿ ಬ್ರೋ.
ಎಲ್ಲ ಫಲ ಎಲ್ಲ ಇಕ್ಕಿ.
ಮಾಮೂಲಿ ಒಂದು ಹೆಣ್ಮಕ್ಳಿಗೆ ಯಾವ ಥರ ಮಾಡ್ತಾರೆ ಅದೇ ಥರ ಪದ್ಧತಿ ಥರ ಮಾಡಿದ್ದೀವಿ ಬ್ರೋ.
ಅಂದ್ರೆ ಮುಂದಕ್ಕೂ ಮುಂದುವರ್ಸ್ಕೊಂಡು ಹೋಗ್ತೀರಾ ಇಲ್ಲ ಇದೆ ಲಾಸ್ಟಾ?
ಇಲ್ಲ ಇಲ್ಲ ಬ್ರೋ, ಮುಂದಕ್ಕೂ ಮುಂದುವರಿಸ್ತೀವಿ.
ಮಾಡ್ತೀರಾ?
ಹಾಂ, ನಮ್ಮ ಹಳ್ಳಿಕಾರನ್ನ ಎಷ್ಟು ಎತ್ತರಕ್ಕೆ ತಗೋಬೇಕು ಅಂದ್ರೆ ಅಷ್ಟು ಎತ್ತರಕ್ಕೆ ತಗೋಬೇಕು ಬ್ರೋ. ಇವಾಗ ಎಲ್ಲ ನಮ್ಮ ಹಳ್ಳಿಕಾರ್ ಒಂದು ಕಡೆ ಬಿದ್ದೋಗಿತ್ತು, ಯಾರೋ ಬಂದು ಮೇಲೆತ್ತಿ ಮಾಡ್ತವ್ರೆ ಬ್ರೋ, ಮಾಡಿ ಸಾಥ್ ಕೊಡಲಿ ಬ್ರೋ.
ಅದೇ ತರ ನೀವು ಸಾಥ್ ಕೊಡಕ್ಕೆ ಅಂತ ಹಳ್ಳಿಕಾರ ಎಲ್ಲರಿಗೂ ಸುತ್ತಮುತ್ತ ಪರಿಚಯ ಆಗ್ಲಿ, ನಿಮ್ಮನ್ನ ನೋಡಿ ಇನ್ನೊಬ್ರು ಮಾಡಿದ್ರು ಅದು ಬೆಳೆದಂಗೆ ಅಂತಾನೆ ಹೇಳ್ಬೋದಾ?
ಹಾಂ. ಹಾಂ, ಸುಮಾರು ಪರಿಚಯಕ್ಕೆ. ಹಾಂ ಹಾಂ, ಹೇಳ್ಬೋದು ಬ್ರೋ.
ತುಂಬಾ ಖುಷಿ ಆಯ್ತು. ಇದೇ ತರ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ನಿಮ್ಮ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡಿದಾರಾ ನಿಮ್ಗೆ?
ಹಾಂ, ನಮ್ಮ ಫ್ಯಾಮಿಲಿ ನೋಡಿ ಬ್ರೋ, ಎಲ್ಲ ನಿಂತಿವ್ರೆ, ಎಲ್ಲ ಸಪೋರ್ಟ್ ಮಾಡೋರೆ, ಇನ್ನೂ ಜನ ಎಲ್ಲ ಕೂತವ್ರೆ.
ಎಷ್ಟು ದಿವಸದಿಂದ ತಯಾರಿ ಮಾಡ್ಕೊಂಡಿದ್ದೀರಾ ಈ ಕಾರ್ಯಕ್ರಮ ಮಾಡೋಕೆ?
ಬ್ರೋ, ನಾವು ಏನಿಲ್ಲ ಅಂದ್ರೂ ಒಂದು ವಾರ 10 ದಿನದಿಂದ ಮಾಡ್ತಿದ್ದೀವಿ ಬ್ರೋ.
ವಾರದಿಂದ ಕಾರ್ಯ ರೆಡಿ ಮಾಡಿದ್ದೀರಾ?
ಹಾಂ, ಎಲ್ಲ ಥರ ಕಾರ್ಯಕ್ರಮ ಮಾಡಿದ್ದೀವಿ ಬ್ರೋ. ಅವು ಸೋಕಿ ಕಟ್ಟಾಕಿದ್ದೀವಿ, ಆ ಕರುಗಳದ್ದು ಅದು ಮಕ್ಕಳುಗಳು ಹೋದ ಬ್ಯಾಚು. ಇವಾಗ ತಿರ್ಗಾ ಫಲ ಆಗ್ಯಾವೆ ಎರಡೂ.
ಎರಡು ತುಂಬಲ್ಲ.
ಹಾಂ, ಎರಡು ತುಂಬಲ್ಲ ಬ್ರೋ.
ಇದೇ ತರ ಒಳ್ಳೇದಾಗ್ಲಿ ನಿಮ್ಗೆ. ಹಸುಗಳು ದೃಷ್ಟಿ ತೆಗೆದ್ಬಿಡಿ ನಾವು ಹೋದ್ಮೇಲೆ.
ಹಾಂ, ಎಲ್ರು. ಹಾಂ, okay okay bro.
Thank you.
ಹಾಂ, thank you bro.
ಇದಾಗಿತ್ತು ಇವತ್ತಿನ ಹಳ್ಳಿಕಾರ್ ತಳಿಯ ಸೀಮಂತ ಕಾರ್ಯಕ್ರಮ. ಇದೇ ಥರ ವಿಡಿಯೋಗಾಗಿ ನಮ್ಮ ಪೇಜಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೇ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಕಂಟೆಂಟ್ನ ನಿಮ್ಗೆ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. Thank you.